ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯ ಗಿಲ್ಲಿ ನಟ ನಟರಾಜ ಮೇಲೆ ಈಗ ಒಂದು ಕಂಪ್ಲೇಂಟ್ ರೈಸ್ ಆಗಿದೆ. ಮಹಿಳೆಯರ ಪರ್ಮಿಷನ್ ಇಲ್ಲದೆ ಮಹಿಳೆಯರ ಉಡುಪುಗಳನ್ನ ಮುಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈಗ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದವರು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅಂಡ್ ಸಾಕ್ಷ್ಯಾಧಾರಗಳಿಗೋಸ್ಕರ ಬೆಂಗಳೂರಿನ ಕಮಿಷನರ್ ಮತ್ತು ಲೀಗಲ್ ಸೆಲ್ಗೆ ಈ ಒಂದು ಕೇಸ್ ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಈ ಒಂದು ಕೇಸು ಅಷ್ಟೊಂದು ಸಿವಿಯರ್ ಅಂತ ನೀವು ಕೇಳಿದ್ರೆ ಸಿವಿಯರ್ ಅಲ್ಲ, ತುಂಬಾ ಸಿಲ್ಲಿ ಅಂತ ನಮ್ಮ ಕಣ್ಣುಗಳಿಗೆ ಕಾಣಿಸಿದ್ರು ಸಹ ಎಲ್ಲೋ ಒಂದ್ ಕಡೆ ಮಹಿಳೆಯರ ಹಕ್ಕಿಗೆ ಸ್ವಲ್ಪ ಇದಾಗಿದೆ, ಧಕ್ಕೆ ಆಗಿದೆ ಅನ್ನೋ ತರ ಇಲ್ಲಿ ಮಹಿಳಾ ಆಯೋಗದವರು ಸ್ವಂತ ಒಂದು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ವಿಚಾರ ತುಂಬಾ ಸಿವಿಯರ್ ಆಗುತ್ತಾ, ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ನಟ ಅವರು ಹೊರಗಡೆ ಬರ್ತಾರೆ ಎಲಿಮಿನೇಷನ್ ಆಗಿ ಅಂತ ನೀವು ನನ್ನ ಕೇಳೋದಾದ್ರೆ ಮೇ ಬಿ ಬರಲ್ಲ. ಇದನ್ನ ಬಿಗ್ ಬಾಸ್ ಅವರೇ ಹ್ಯಾಂಡಲ್ ಮಾಡ್ತಾರೆ, ಈ ಒಂದು ಕೇಸ್ ನ ಮುಚ್ಚ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲಾಂದ್ರೆ ನಡೆದಂತ ಕೇಸ್ ನಲ್ಲಿ ಅಷ್ಟರ ಮಟ್ಟಿಗೆ ಸಿವಿಯರ್ ಆದಂತಹ ಯಾವ್ದು ಸಹ ಸನ್ನಿವೇಶಗಳಾಗಿರ್ಬೋದು, ಉದ್ದೇಶಗಳಾಗಿರ್ಬೋದು ಇಲ್ಲದೆ ಇರುವಂತ ಕಾರಣಕ್ಕೆ ಇದನ್ನ ಒಂದು ಮಟ್ಟಕ್ಕೆ ರಾಜಿ ಪಂಚಾಯತಿಗೆನೆ ಮಾಡ್ಬೋದು ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅಂದ್ರೆ ಕಾಂಟ್ರವರ್ಸಿಗಳು ಸುತ್ತ ಸುತ್ತ ಅಂತ ಶೋ ಆಗ್ಬಿಟ್ಟಿದೆ ಈಗ. ಎಲ್ಲ ಏನು ಬಿಗ್ ಬಾಸ್ ಶೋ ಸ್ಟಾರ್ಟ್ ಆದಾಗಿಂದ ಮುಗಿಯೋವರೆಗೆ ಎಲ್ಲಿ ಹೆಂಗಿಲ್ಲ ಅಂದ್ರೂ ಒಂದ್ 10ರಿಂದ 15 ಕೇಸ್ಗಳಂತೂ ಬರ್ತಾನೆ ಇರ್ತದೆ. ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗ್ಬೇಕು ಅನ್ಕೊಂಡಿರೋರೆಲ್ಲ ಸಹ ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ತಾನೆ ಇರ್ತಾರೆ. ಬಟ್ ಇಲ್ಲಿ ಸರ್ಕಾರದಿಂದನೇ ಪದೇ ಪದೇ ಕೇಸ್ಗಳ ರಿಜಿಸ್ಟರ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಸರ್ಕಾರದಿಂದನೇ ಬಿಗ್ ಬಾಸ್ಗೆ ಬೀಗ ಬಿತ್ತು, ಈಗ ಸರ್ಕಾರದಿಂದಲೇ ಬಿಗ್ ಬಾಸ್ ಮನೆಯಲ್ಲಿರುವಂತ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ ಗೆ, ಜನ ಮೆಚ್ಚಿದಂತ ಕಂಟೆಸ್ಟೆಂಟ್ ಗೆ ಈಗ ಒಂದು ಕಂಪ್ಲೇಂಟ್ ರೈಸ್ ಮಾಡೋದ್ರ ಮೂಲಕವಾಗಿ ಅವ್ರನ್ನ ಹೊರಗಡೆ ಕರ್ಕೊ ಬರ್ಬೋದು, ಅವ್ರ ಮೇಲೆ FIR register ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು? ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಗಿಲ್ಲಿ ನಟ ಅವ್ರು ಮಾಡಿದ್ದು ತುಂಬಾ ಅಂದ್ರೆ ತುಂಬಾ ತಪ್ಪು ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ತಪ್ಪುಗಳು ಸಹ ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹೈಪ್ ಆಗೋದಕ್ಕೋಸ್ಕರ ಸರ್ಕಾರ ಈ ತರ ಮಾಡ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಸರ್ಕಾರದವರು ಅಥವಾ ಮಹಿಳಾ ಆಯೋಗದವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋದೇ ತಪ್ಪು ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಅವರ ಒಂದು ಕಾನೂನಿನ ಪ್ರಕಾರ, ಅವರಲ್ಲಿರುವಂತಹ ಒಂದು ಹಕ್ಕುಗಳ ಪ್ರಕಾರ ಅವ್ರಿಗೆ ಏನ್ ಅನ್ಸುತ್ತ, ಮಹಿಳೆಯರಿಗೆ ಹಕ್ಕುಗಳು ಧಕ್ಕೆ ಆಗಿದೆ ಅಂತ ಅವ್ರಿಗೆ ಅನಿಸಿದೆ. ಸೊ ಆ ಒಂದು ವಿಚಾರವಾಗಿ ಅವರು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿದ್ದಾರೆ. ಬಟ್ ಬೆಂಗಳೂರಿನ ಕಮಿಷನರ್ ಅವರು ಈಗಾಗಲೇ ಸಾಕ್ಷ್ಯಾಧಾರಗಳು ಅಷ್ಟರ ಮಟ್ಟಿಗೆ ಇಲ್ಲ, ಯಾವುದೇ ದುರುದ್ದೇಶ ಇಲ್ಲ ಅಂತ ತಿಳಿಸಿದ್ದಾರೆ. ಬಟ್ ಲೀಗಲ್ ಸೆಲ್ಗೆ ಈಗ ಕೇಸ್ ಟ್ರಾನ್ಸ್ಫರ್ ಆಗಿದೆ. ಲೀಗಲ್ ಸೆಲ್ ನವರು ಏನು ನಿರ್ಧಾರ ತಗೊಳ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ಅವ್ರು ಹೊರಗಡೆ ಬರಬೇಕಾ, ಇಲ್ಲಾಂದ್ರೆ ಈ ಒಂದು ವಿಚಾರದಲ್ಲಿ ಸರ್ಕಾರದವರು ಬೇಕು ಅಂತ ಬಿಗ್ ಬಾಸ್ ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.